ಕಾಮಿಡಿ ಕಿಲಾಡಿ ಶೋ ವಿನ್ನರ್ ಹಾಸ್ಯ ನಟ ರಾಕೇಶ್ ಅವರು ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದ್ದಾರೆ. ಭಾನುವಾರ ರಾತ್ರಿ ಕಾರ್ಕಳ ತಾಲೂಕಿನ ಮಿಯಾರು ಬಳಿ ಸ್ನೇಹಿತನ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವೇಳೆ ಹಠಾತ್ ಹೃದಯಾಘಾತ ಸಂಭವಿಸಿ ಮೃತಪಟ್ಟಿದ್ದಾರೆ. ಮೆಹಂದಿ ಕಾರ್ಯಕ್ರಮದಲ್ಲಿ ನಗು ನಗುತ್ತಲೇ ರಾಕೇಶ್ ಡ್ಯಾನ್ಸ್ ಮಾಡುತ್ತಿದ್ರು. ಈ ವೇಳೆ ಹಠಾತ್ ಆಗಿ ಎದೆನೋವು ಕಾಣಿಸಿಕೊಂಡಿದೆ. ಬಳಿಕ ಒಮ್ಮೆಲೆ ಕುಸಿದು ಬಿದ್ದು ತಕ್ಷಣವೇ ಆಸ್ಪತ್ರೆಗೆ ಕೊಂಡೊಯ್ದ್ರು. ಅಷ್ಟೊತ್ತಿಗೆ ಅವರು ಮೃತಪಟ್ಟಿದ್ರು. ಇದೀಗ ರಾಕೇಶ್ ಮೆಹಂದಿ ಕಾರ್ಯಕ್ರಮದಲ್ಲಿ ನೃತ್ಯ ಮಾಡುವ ಕೊನೆಯ ವಿಡಿಯೋ ಲಭ್ಯವಾಗಿದೆ. ಖುಷಿ ಖುಷಿಯಿಂದಲೇ ಡ್ಯಾನ್ಸ್ ಮಾಡುತ್ತಿದ್ದ ರಾಕೇಶ್ 4-5 ಬಾರಿ ಎದೆಯನ್ನ ಹಿಡಿದುಕೊಂಡಿದ್ರು. ududpi ಖಾಸಗಿ ಸುದ್ದಿವಾಹಿನಿಯಲ್ಲಿ ಕಾಮಿಡಿ ಶೋವನ್ನ ನಡೆಸ್ತಾ ಇದ್ರು. ಕಾರ್ಕಳದ ಪ್ರಸನ್ನ ಬೈಲೂರು ಅವರ ತಂಡದಲ್ಲಿ ಕಲಾವಿದರಾಗಿದ್ದು, ನಂತರದಲ್ಲಿ ಕಿರುತೆರೆಯಲ್ಲಿ ಅನೇಕ ರಿಯಾಲಿಟಿ ಶೋಗಳಲ್ಲಿ ತಮ್ಮ ಕಾಮಿಡಿಯ ಮೂಲಕ ಪ್ರಸಿದ್ಧರಾಗಿದ್ರು. ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿ ಶೋನಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಿದ್ರು.
ಒಂಜೆಲ್ಲಿ ರಿಕ್ವೆಸ್ಟ್ ಅಲ್ಪ ನಮ್ಮ ರಾಕೇಶ್ ಬಾಯ್ ಬಾರಿ ಶೋಕುಡು ಸ್ಟೆಪ್ ಮಾಡೋದ್ರೆ ನಾನು ಚೂರು ನಡುಕು. ಇನ್ನು ಫ್ಯಾನ್ ಫಾಲೋವರ್ಸ್ ಕೆಲವು ಜನ ಈರ್ ನಲಿಪೊಡಿಗೆ ಈರ್ ಮಲ್ಲ ಸರ್ಕಲ್ ಮಾತ್ರ ನಡುಟು ಪಡಿತೆ. Yes, come on Rakesh Bhai, come on. ಅಲ್ಪ ಒಂಜಾರ ಸ್ಟೆಪ್ ಮಾಡಿದ್ರೆ ಬಾರಿ ಖುಷಿ. ನಾವೇನ್ ರಿಪೀಟ್ ಮಾಡ್ತಾರೆ ಅಂತ ಇರಗೋಸ್ಕರ ಸ್ಪೆಷಲ್ ಅದು ಕೂಡ ಟ್ರ್ಯಾಕ್ ಮಾಡ ಶುರು. ಅವು ಎಂಚ ಬಂದ ಇನಿ ಕೂಡ ರಾಂಚ. ಕಮಾನ್.